ಪಾಕಿಸ್ತಾನಕ್ಕೆ ಎಂಟುನೂರ ಅರವತ್ತೊಂಬತ್ತು ಕೋಟಿ ನಷ್ಟ, ಪ್ರತಿಷ್ಠೆ ಪುಡಿ ಪುಡಿ. ಆಡಿದ್ದು ಒಂದೇ ಪಂದ್ಯ, ಖರ್ಚು ಮಾಡಿದ್ದು ಸಾವಿರಾರು ಕೋಟಿ. ಐಷಾರಾಮಿ ಹೋಟೆಲ್ ಹೋಗಿ ಬಜೆಟ್ ಹೋಟೆಲ್ ಡುಮ್ ಡುಮ್. ಜಿದ್ದಿಗೆ ಬಿದ್ದು ನೆರೆಯ ರಾಷ್ಟ್ರಗಳ ನಗೆಪಾಟಲಿಗೆ ಗುರಿಯಾಯಿತು ಶತ್ರು ರಾಷ್ಟ್ರ. ಹೌದು, ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಟ್ರೋಫಿ ಆಯೋಜನೆ ಮಾಡಿದ ಪಾಕಿಸ್ತಾನಕ್ಕೆ ಭಾರೀ ಆರ್ಥಿಕ ಹೊಡೆತ ಬಿದ್ದಿದೆ. ಪಿಸಿಬಿ ಸುಮಾರು ಎಂಬತ್ತೈದು ಮಿಲಿಯನ್ ಡಾಲರ್ ನಷ್ಟ ಅನುಭವಿಸಿದ್ದು, ಬರೀ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಸಿದ್ಧತೆಗಳಿಗೆ ಭಾರೀ ಹಣ ಖರ್ಚಾಗಿದೆಯಂತೆ. ಆದರೆ ಈ ಟೂರ್ನಿ ಆಯೋಜನೆಯಿಂದ ಪಾಕ್ ತಂಡಕ್ಕೆ ಸಿಕ್ಕ ಆದಾಯದಲ್ಲಿ ಭಾರೀ ಕುಸಿತ ಕಂಡು ಬಂದಿದೆ. ಹಲವು ವರ್ಷಗಳ ನಂತರ ಐಸಿಸಿ ಟೂರ್ನಿಯೊಂದನ್ನು ಆಯೋಜಿಸುವ ಹಕ್ಕು ಪಡೆದು ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಗೆ ಆತಿಥ್ಯ ವಹಿಸಿದ್ದ ಪಾಕಿಸ್ತಾನಕ್ಕೆ ಸಾವಿರಾರು ಕೋಟಿಗಳಷ್ಟು ನಷ್ಟ ಉಂಟಾಗಿದೆ ಎಂದು ವರದಿಯಾಗಿದೆ. ಚಾಂಪಿಯನ್ಸ್ ಟ್ರೋಫಿಯ ಆಯೋಜಕತ್ವದಿಂದ ಭರ್ಜರಿ ಆದಾಯ ಬರುವ ನಿರೀಕ್ಷೆಯಲ್ಲಿದ್ದ ಪಿಸಿಬಿಗೆ ಭರಸಿಡಿಲು ಬಡಿದಂತಾಗಿದೆ. ಎಸ್, ಭಾರತದ ಮೇಲೆ ಜಿದ್ದಿಗೆ ಬಿದ್ದು ನಾನಾ ಷರತ್ತುಗಳೊಂದಿಗೆ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜಿಸಿದ್ದ ಪಾಕಿಸ್ತಾನ ಮೊದಲ ಸುತ್ತಿನಲ್ಲಿಯೇ ಪಂದ್ಯಾವಳಿಯಿಂದ ಆಚೆ ಬಂತು. ಇದೀಗ ಈ ಪಂದ್ಯಾವಳಿಯಿಂದಾಗಿ ಪಾಕಿಸ್ತಾನದ ಆಟಗಾರರ ಸಂಬಳಕ್ಕೂ ಕತ್ತರಿ ಬಿದ್ದಿದೆ. ವರದಿಯ ಪ್ರಕಾರ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯು ಎರಡು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ರಾವಲ್ಪಿಂಡಿ, ಲಾಹೋರ್ ಮತ್ತು ಕರಾಚಿಯಲ್ಲಿರುವ ಮೂರು ಕ್ರೀಡಾಂಗಣಗಳನ್ನು ನವೀಕರಿಸಲು ಪಿಸಿಬಿ ಹದಿನೆಂಟು ಬಿಲಿಯನ್ ಪಾಕಿಸ್ತಾನಿ ರೂಪಾಯಿಗಳು ಅಂದರೆ ಸುಮಾರು ಐವತ್ತೆಂಟು ಮಿಲಿಯನ್ ಡಾಲರ್ ಖರ್ಚು ಮಾಡಿದೆ. ಇದು ಅದರ ಬಜೆಟ್ಗಿಂತ ಐವತ್ತು ಪ್ರತಿಶತ ಹೆಚ್ಚಾಗಿದೆ. ಇದಲ್ಲದೆ ಚಾಂಪಿಯನ್ಸ್ ಟ್ರೋಫಿಯ ಸಿದ್ಧತೆಗಳಿಗಾಗಿ ನಲವತ್ತು ಮಿಲಿಯನ್ ಡಾಲರ್ಗಳಷ್ಟು ಖರ್ಚು ಮಾಡಿದೆ. ಆದಾಗ್ಯೂ ಹೋಸ್ಟಿಂಗ್ ಶುಲ್ಕಗಳು, ಟಿಕೆಟ್ ಮಾರಾಟ ಮತ್ತು ಪ್ರಾಯೋಜಕತ್ವಗಳಿಂದ ಪಿಸಿಬಿಗೆ ಕೇವಲ ಆರು ಮಿಲಿಯನ್ ಡಾಲರ್ ಆದಾಯ ಹರಿದು ಬಂದಿದೆ. ಇದರರ್ಥ ಪಿಸಿಬಿ ಸುಮಾರು ಎಂಬತ್ತೈದು ಮಿಲಿಯನ್ ಡಾಲರ್ನಷ್ಟು ನಷ್ಟವನ್ನ ಅನುಭವಿಸಿದೆ. ಇದು ಪಾಕಿಸ್ತಾನಿ ಕರೆನ್ಸಿಯಲ್ಲಿ ಎರಡು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿಗಳಿಗೆ ಸಮಾನವಾಗಿದೆ.
ಅಂದಹಾಗೆ ಐಷಾರಾಮಿ ಹೋಟೆಲ್ನಲ್ಲಿ ಉಳಿದುಕೊಳ್ತಾ ಇದ್ದ ಪಾಕ್ ಆಟಗಾರರು ಈಗ ಬಜೆಟ್ ಅನ್ವಯ ಬೇರೆ ಹೋಟೆಲ್ಗಳಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಷ್ಟೇ ಅಲ್ಲದೆ ಅವರ ಸಂಬಳವನ್ನ ಬಜೆಟ್ ಅನ್ವಯ ಕಡಿಮೆ ಮಾಡಲಾಗಿದೆಯಂತೆ. ಪಾಕಿಸ್ತಾನಿ ಆಟಗಾರರು ಯಾವಾಗಲೂ ಭಾರತದ ಮೇಲೆ ಜಿದ್ದಿಗೆ ಬಿದ್ದು ಆಟ ಆಡ್ತಾರೆ. ಆ ಕಾರಣದಿಂದ ಭಾರೀ ಮುಖಭಂಗವಾಗಿದೆ. ಪಾಕಿಸ್ತಾನಿ ಕ್ರಿಕೆಟ್ ಆಟಗಾರರ ಸಂಬಳದಲ್ಲಿ ನಲವತ್ತು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿಗೆ ಇಳಿಸಲಾಗಿದೆ ಎಂದು ಪಾಕಿಸ್ತಾನಿ ಪತ್ರಿಕೆ ವರದಿ ಮಾಡಿತ್ತು. ಆದರೆ ಪಿಸಿಐ ಇನ್ನೂ ಅದರ ಬಗ್ಗೆ ತೀರ್ಮಾನ ಮಾಡಿಲ್ಲ. ಆದರೆ ಬಲ್ಲ ಮೂಲಗಳ ಪ್ರಕಾರ ಮೂವತ್ತು ಸಾವಿರ ರೂಪಾಯಿಗೆ ಇಳಿಸಲಾಗಿದೆ ಎನ್ನಲಾಗ್ತಾ ಇದೆ. ಪಾಕಿಸ್ತಾನ ಕ್ರಿಕೆಟ್ ತಂಡ ತವರಿನಲ್ಲಿ ಕೇವಲ ಒಂದೇ ಒಂದು ಪಂದ್ಯವನ್ನ ಆಡಿತ್ತು. ಆ ಪಂದ್ಯದಲ್ಲೂ ನ್ಯೂಜಿಲೆಂಡ್ ವಿರುದ್ಧ ಸೋಲು ಕಂಡಿತ್ತು. ಎರಡನೇ ಪಂದ್ಯ ದುಬೈನಲ್ಲಿ ನಡೆದಿತ್ತು. ಮೂರನೇ ಪಂದ್ಯಕ್ಕೆ ಮಳೆ ಬಂದಿದ್ದರಿಂದ ನಡೆಯಲೇ ಇಲ್ಲ. ಈ ಎಲ್ಲಾ ಕಾರಣಗಳಿಂದ ಮೈದಾನಗಳತ್ತ ಕ್ರಿಕೆಟ್ ಅಭಿಮಾನಿಗಳು ಬರುವುದು ಕಡಿಮೆಯಾಯಿತು. ಅಲ್ಲದೆ ಆತಿಥೇಯ ತಂಡದ ಪ್ರದರ್ಶನ ಅಭಿಮಾನಿಗಳನ್ನ ನಿರಾಸೆ ಮೂಡಿಸಿತ್ತು. ಇಷ್ಟೇ ಅಲ್ಲದೆ ಮಳೆ ಎಲ್ಲರನ್ನ ಬೇಸರ ಮಾಡಿತು. ಈ ಎಲ್ಲದರ ಪರಿಣಾಮ ಚಾಂಪಿಯನ್ಸ್ ಟ್ರೋಫಿ ಆಯೋಜಿತ ಪಾಕ್ ನಷ್ಟಕ್ಕೆ ಗುರಿಯಾಗಿ ಶತ್ರು ರಾಷ್ಟ್ರ ಮುಖ ಸೆಪ್ಪೆ ಮಾಡಿಕೊಂಡಿದೆ. ಪ್ರತಿಷ್ಠಿತ ಐಸಿಸಿ ಟೂರ್ನಿಯನ್ನ ಆಯೋಜಿಸಿರುವುದರಿಂದ ಪಾಕ್ ಖಜಾನೆ ತುಂಬುತ್ತದೆ ಎಂಬ ಲೆಕ್ಕಾಚಾರದಿಂದ ಹಾಕಿಕೊಳ್ಳಲಾಗಿತ್ತು. ಆದರೆ ಇಪ್ಪತ್ಮೂರು ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಆಯೋಜಿಸಿದ್ದ ಪಾಕ್ ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸುತ್ತಿದೆಯಂತೆ. ಸ್ವತಃ ಇದನ್ನ ಪಾಕ್ ಊಹಿಸಿರಲಿಲ್ಲ. ಪಾಕ್ನ ಭಾರೀ ನಷ್ಟಕ್ಕೆ ಬಿಸಿಸಿಐನ ಒಂದು ನಿರ್ಧಾರವೂ ಕಾರಣ ಎಂದು ತಿಳಿದು ಬಂದಿದೆ. ಒಟ್ನಲ್ಲಿ ಭಾರತದ ವಿರುದ್ಧ ಸೊಕ್ಕು ತೋರಿಸಲು ಬಂದ ಪಾಕ್ ಬಾಲ ಮುದುರಿಕೊಂಡು ಕೂತಿದೆ. ಪ್ರತಿಷ್ಠಿತ ಚಾಂಪಿಯನ್ ಟ್ರೋಫಿಯಿಂದ ಪಾಕ್ ಬರೋಬ್ಬರಿ ಅಂದಾಜಿಸಲು ಸಾಧ್ಯವಾಗದಷ್ಟು ಹಣವನ್ನ ಕಳೆದುಕೊಂಡಿದೆ. ಅಷ್ಟೇ ಅಲ್ಲದೆ ಪಾಕ್ಗೆ ಇದರಿಂದ ಭಾರೀ ಮುಖಭಂಗವಾಗಿದೆ. ಇತ್ತ ಪಾಕ್ ಆಟಗಾರರ ಮುಖ ಬೇಸರದಿಂದ ಮುದುಡಿ ಹೋಗಿದೆ.